ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ DonaldTrump ಅವರಿಗೆ ನೊಬೆಲ್ ಪೀಸ್ ಪ್ರೈಸ್ ದೊರಕದೇ ಇರುವುದರ ಬಗ್ಗೆ ಒಂದು ಸಂಚಿಕೆಯನ್ನು ಮಾಡಿದ್ವಿ. ಅದರ ಕುರಿತು ಬಹಳಷ್ಟು ಜನ ಜಿಜ್ಞಾಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಏನಿದು ಪ್ರಶಸ್ತಿ, ಯಾಕಿದು ಇಷ್ಟು ದೊಡ್ಡ ಮಟ್ಟಿಗೆ ವಿವಾದ ಆಗಿದೆ, ಈ ರೀತಿ ಎಷ್ಟು ಪ್ರಶಸ್ತಿಗಳಿದ್ದಾವೆ, ವರ್ಷಕ್ಕೆ ಎಷ್ಟು ಸಲ ಇದನ್ನು ಕೊಡ್ತಾರೆ, ಯಾರಿಗೆ ಕೊಡ್ತಾರೆ, ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಪ್ರಶ್ನೆಗಳನ್ನು ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ಬಹಳ ಜನ ಹಾಕಿದ್ದಾರೆ ಜಿಜ್ಞಾಸುಗಳು. ನಾನು ಕೇವಲ ನೊಬೆಲ್ ಪೀಸ್ ಪ್ರೈಸ್ನ ಇತ್ತೀಚಿನ ವಿದ್ಯಮಾನಗಳನ್ನ ಮಾತ್ರ ಬೆಳಗಿನ ಸಂಚಿಕೆಯಲ್ಲಿ ಅಡಕಗೊಳಿಸಿದ್ದೆ. ಯಾಕೆಂದರೆ ಇಲ್ಲದೆ ಹೋದರೆ ಭಾಳ ಸುದೀರ್ಘವಾದ ಸಂಚಿಕೆ ಆಗಿಬಿಡುತ್ತೆ, ಕೇಳುವವರ ಸಮಯ ಹೆಚ್ಚು ತಗೋತದೆ ಅನ್ನೋ ಕಾರಣಕ್ಕೆ ಮಾಡಿರಲಿಲ್ಲ. ಆದರೆ ಇದ್ರ ಕುರಿತು ಮಾತಾಡಲಿಕ್ಕೆ ಮಜಾ ವಿಷಯಗಳು ತುಂಬ ಇದ್ದಾವೆ, ಇಂಟ್ರೆಸ್ಟಿಂಗ್ ಆದಂಥ ವಿಷಯಗಳು ತುಂಬ ಇದ್ದಾವೆ. ಕೇವಲ ಅಕಾಡೆಮಿಕ್ ಆಗಿ ಮಾತ್ರ ಅಲ್ಲ, ಜಗತ್ತಿನಲ್ಲಿ ಹೇಗೆ ಪ್ರೊಪಗ್ಯಾಂಡಾವನ್ನು ಸೃಷ್ಟಿ ಮಾಡಲಾಗತ್ತೆ, ಹೇಗೆ ಈ ಡೀಪ್ ಸ್ಟೇಟ್ನವರು ಈ ರೀತಿ ಪ್ರಶಸ್ತಿಗಳನ್ನು ಸ್ಥಾಪಿಸುವ ಮೂಲಕ ಹೇಗೆ ತಮ್ಮ ಅಜೆಂಡಾವನ್ನು ಪ್ರತಿಷ್ಠಾಪಿಸ್ತಾರೆ ಜಗತ್ತಿನಲ್ಲಿ ಅನ್ನೋದನ್ನು ಪ್ರಸ್ತುತಪಡಿಸ್ಲಿಕ್ಕಾಗಿ ಈ ಸಂಚಿಕೆ ಮಾಡ್ತಾ ಇದ್ದೀನಿ. ನೋಡಿ, ಮಜಾ ನೋಡ್ರಿ, ಏನಾಯಿತು ಅಂದರೆ, ಯಾರಿಗೆ ಪ್ರೈಸ್ ಸಿಕ್ಕಿದೆಯೋ, ಯಾರೊಬ್ಬರು ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಹೇಳಿದಾರೆ, ಬರೀ ಘೋಷಣೆ ಅಂತ ಹೇಳ್ಬಿಡಿ, ಅಧಿಕೃತ ಘೋಷಣೆ ಅಂತ ಹೇಳಿ ಅಂತ ಹೇಳಿದ್ದಾರೆ. ಅಧಿಕೃತ ಘೋಷಣೆಯ ಪ್ರಕಾರ MaríaCorinaMachado ಏನು ಸಿಕ್ಕಿದೆಯಲ್ಲ, ಅದಕ್ಕಿಂತ ಹೆಚ್ಚು ಸುದ್ದಿ ಆಗಿರೋದು DonaldTrump ಅವ್ರಿಗೆ ಸಿಕ್ಕಿಲ್ಲ ಅನ್ನುವಂಥ ವಿಚಾರ. ಅದಕ್ಕಿಂತ ವಿಶೇಷ ಏನಂದರೆ, ಯಾವ ನಾರ್ವೆ ಸಂಸತ್ತಿನ 5 ಜನ ಕಮಿಟಿ ಮೆಂಬರ್ಗಳು ಈ ಪ್ರಶಸ್ತಿಯನ್ನು ಆಯ್ಕೆ ಮಾಡ್ತಾರೋ ಅದರಲ್ಲಿ ಫೈನಾನ್ಸ್ ಮಿನಿಸ್ಟರ್ಗೆ ಫೋನ್ ಮಾಡಿ DonaldTrump ಧಮಕಿ ಹಾಕಿದ್ರು ಅನ್ನೋದು ಇತ್ತೀಚೆಗೆ ಬೆಳಕಿಗೆ ಬಂದಂಥ ವಿಚಾರ. ನೀವೇನಾದರೂ ನನಗೆ ಈ ಬಾರಿ ನೊಬೆಲ್ ಪೀಸ್ ಪ್ರೈಸನ್ನು ಕೊಡದೇ ಹೋದರೆ ನಾನು ನಿಮ್ಮ ಮೇಲೆ ಡಬಲ್ ಟ್ಯಾರಿಫನ್ನು ಹೇರ್ತೀನಿ ಅಂತ ಇವರು ಧಮಕಿ ಹಾಕಿದರು DonaldTrump ಅಂತೇಳಿ. ಅಷ್ಟೇ ಅಲ್ಲ, ನಿನ್ನೆ ಇಲ್ಲ ಮೊನ್ನೆ ಇನ್ನೊಂದು ಮಾತನ್ನು ಹೇಳಿದರು, ಒಂದು ವೇಳೆ ನನಗೆ ನೊಬೆಲ್ ಪೀಸ್ ಪ್ರೈಸ್ ಸಿಗದೇ ಹೋದರೆ ಅದು ನನಗೆ ಅವಮಾನ ಅಲ್ಲ, ಅಮೆರಿಕೆಗೆ ಅವಮಾನ ಅಂತ ಹೇಳಿದರು. ಅಂದರೆ ಯಾವ ಮನುಷ್ಯ ಯಾವ ವಿಷಯದ ಕುರಿತು ಈತ ಬಹಳ ತೀವ್ರವಾಗಿ ಮನಸ್ಸಿಗೆ ಹಚ್ಕೊಂಡಿದ್ರು ಅನ್ನೋದು ಇದರ ಮೂಲಕ ಸ್ಪಷ್ಟ ಆಗ್ತಾ ಹೋಗತ್ತೆ. ಮಜಾ ಏನು, ಈಗ ನಡೀತಾ ಇರೋ ವಿದ್ಯಮಾನ ಏನು? ಇಲ್ಲ, ಇದಕ್ಕೊಂದು ತಾಂತ್ರಿಕವಾದ ಕಾರಣ ಇದೆ, ಆದ್ದರಿಂದ DonaldTrump ಕೊಡಲಿಕ್ಕಾಗಲಿಲ್ಲ. ಏನು, DonaldTrump ಅವರು ಮೊನ್ನೆ 2025 ಜನವರಿ 20ನೇ ತಾರೀಕು ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಈ ನೊಬೆಲ್ ಪೀಸ್ ಪ್ರೈಸ್ ಇದೆಯಲ್ಲ, 2024ರಲ್ಲಿ ಯಾರು ಸೇವೆಯನ್ನು ಸಲ್ಲಿಸಿದ್ದಾರೋ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗತ್ತೆ, ಅದೇ ಮಾನದಂಡ ಇದಕ್ಕೆ ಅಂತ.
ಇವರು 2025 ಜನವರಿ 20ಕ್ಕೆ ಬಂದಿದ್ದರಿಂದಾಗಿ ಇವರಿಗೆ ಈ ನೊಬೆಲ್ ಪೀಸ್ ಪ್ರೈಸ್ ತಪ್ಪಿತು. ಟೆಕ್ನಿಕಲಿ ತಪ್ಪಿರೋದಿದು, ಇವರಿಗೆ ಪ್ಯಾರಾಮೀಟ್ರಲ್ಲಿ ಇವರು ಬರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲ, ತಾಂತ್ರಿಕವಾಗಿ ಇವರನ್ನು ಸೇರಿಸಲಿಕ್ಕಾಗಲ್ಲ. ಅವಾಗ ಇವರು ರಾಷ್ಟ್ರಾಧ್ಯಕ್ಷರಾಗಿರಲಿಲ್ಲ ಅಮೆರಿಕಕ್ಕೆ, ಆದ್ದರಿಂದ ಇವರ ಹೆಸರನ್ನು ಸ್ವೀಕರಿಸಲಾಗಿಲ್ಲ ಅಂತ ಎಲ್ಲ ಪೇಪರಲ್ಲಿ ವರದಿಗಳನ್ನು ನೋಡಿದೆ ನಾನು. ನನಗೆ ನಗು ಬಂದ್ಬಿಡ್ತೀವಿ. ಯಾಕೆಂದರೆ ಯಾರಿಗೆ ಇತಿಹಾಸದ ಅರಿವಿರುವುದಿಲ್ಲವೋ ಅವರು ಇಂಥ ತರ್ಕಹೀನವಾದಂಥ ವಿಷಯಗಳನ್ನು ಮಂಡನೆ ಮಾಡ್ತಾರೆ. ಮಜಾ ನೋಡ್ರಿ, ಜನವರಿ 2009ಕ್ಕೆ ಇದೇ ಥರ ಈಗ ಹೆಂಗೆ DonaldTrump ಅವರು ಜನವರಿ 20, 2025ಕ್ಕೆ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದರು, ಹಾಗೆ ಬರಾಕ್ ಒಬಾಮಾ ಅವರು ಜನವರಿ 2009ಕ್ಕೆ ಅಮೆರಿಕೆ ರಾಷ್ಟ್ರಾಧ್ಯಕ್ಷರಾದರು. ಮುಂದೆ ಅಕ್ಟೋಬರ್ನಲ್ಲಿ ನೊಬೆಲ್ ಪೀಸ್ ಪ್ರೈಸನ್ನು ಕೊಡಲಾಯಿತು. ಜನವರಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ, ಅಕ್ಟೋಬರಲ್ಲಿ ನೊಬೆಲ್ ಪೀಸ್ ಪ್ರೈಸ್ ಅನೌನ್ಸ್ ಮಾಡಲಾಯಿತು, ಅಧಿಕೃತವಾಗಿ ಘೋಷಣೆ ಮಾಡಲಾಯಿತು. ಸಿಕ್ಕಿದ್ದು ಯಾರಿಗೆ? ಬರಾಕ್ ಒಬಾಮಾಗೆ. ಹಾಗಾದರೆ ಬರಾಕ್ ಒಬಾಮಾ ಹಿಂದಿನ ವರ್ಷ 2008ರಲ್ಲಿ ಸೇವೆ ಸಲ್ಲಿಸಿದ್ರ? ಜಗತ್ತಿನಲ್ಲಿ ಶಾಂತಿ ಪುರಸ್ಕಾರಕ್ಕೆ ಯೋಗ್ಯ ಆಗುವಂಥ ಕೆಲಸ ಮಾಡಿದ್ರ? ಅಧ್ಯಕ್ಷರೇ ಆಗಿರಲಿಲ್ಲ ರೀ ಅವರು. ಅದಕ್ಕಿಂತ ಮಜಾ ಹೇಳ್ತೇನೆ ಕೇಳಿ. ಈ ಮನುಷ್ಯ ಇದಾರಲ್ಲ, ಯಾರು? ಬರಾಕ್ ಒಬಾಮಾ. ಈತ ಬಂಬಾರಿ ಬಾಂಬ್ ದಾಳಿಯನ್ನು ಮಾಡಿದಷ್ಟು ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳ ಮೇಲೆ ಬೇರೆ ಯಾರೂ ಇಲ್ಲಿವರೆಗೂ ಮಾಡಿಲ್ಲ. ಈತ 7 ರಾಷ್ಟ್ರಗಳನ್ನು ಟಾರ್ಗೆಟ್ ಮಾಡಿ 26,171, ನಿಖರವಾಗಿ ಹೇಳ್ತಾ ಇರೋದು ನಾನು, 26,171 ಬಾಂಬ್ ದಾಳಿಯನ್ನು ಮಾಡಿದ್ದಾರೆ, ಆಕ್ರಮಣವನ್ನು ಮಾಡಿದ್ದಾರೆ. ಯಾವ್ಯಾವ ದೇಶದ ಮೇಲೆ ಮಾಡಿದ್ದಾರೆ? ಸಿರಿಯಾ ಮೇಲೆ ಮಾಡಿದ್ದಾರೆ, ಇರಾಕ್ ಮೇಲೆ ಮಾಡಿದ್ದಾರೆ, ಪಾಕಿಸ್ತಾನ ಮೇಲೆ ಮಾಡಿದ್ದಾರೆ, ಯಮನ್ ಮೇಲೆ ಮಾಡಿದ್ದಾರೆ, ಸೊಮಾಲಿಯಾ ಮೇಲೆ ಮಾಡಿದ್ದಾರೆ, ಅಫ್ಘಾನಿಸ್ತಾನದ ಮೇಲೆ ಮಾಡಿದ್ದಾರೆ. 26,000 ದಾಳಿಗಳನ್ನು ನಡೆಸಿದಂಥ ವ್ಯಕ್ತಿ ಪ್ರಶಸ್ತಿಗೆ ಭಾಜನಾಗಿದ್ದಾರೆ. ಯಾವ ಪ್ರಶಸ್ತಿಗೆ? ಶಾಂತಿ ಪುರಸ್ಕಾರಕ್ಕೆ ಭಾಜನಾಗಿದ್ದಾರೆ. ಏನು ದೇಶ ಹೇಳಿದ್ನಲ್ಲ, ಈ ದೇಶದ ಮೇಲೆ ದಾಳಿ ಮಾಡಿದ್ರ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ದಾಳಿಗೆ ಯೋಗ್ಯವಾದಂಥ ರಾಷ್ಟ್ರಗಳದು ಸೊಮಾಲಿಯಾ ಇರಬಹುದು, ಅಫ್ಘಾನಿಸ್ತಾನ ಇರಬಹುದು, ಪಾಕಿಸ್ತಾನ ಇರಬಹುದು, ಅಥವಾ ಸಿರಿಯಾ ಇರಬಹುದು, ಇರಾಕ್ ಇರಬಹುದು. ಇವೆಲ್ಲ ರಾಷ್ಟ್ರಗಳು ಈ ರೀತಿಯದಾದಂಥ ದಾಳಿಯನ್ನು ಮಾಡಿ ಅಲ್ಲಿ ದುಷ್ಕೃತ್ಯ ಮಾಡುವ ದುಷ್ಕರ್ಮಿಗಳನ್ನು ಹೊಡಿಬೇಕಾದ ಅನಿವಾರ್ಯತೆ ಇತ್ತು. ಆದರೆ ದಾಳಿ ಮಾಡಿದ ವ್ಯಕ್ತಿ ನೊಬೆಲ್ ಪೀಸ್ ಪ್ರೈಸ್ಗೆ ಲಾಯಕ್ಕು ಅಂತ ಹೇಳಿದ್ದು ಯಾವ ಮಾನದಂಡಕ್ಕೆ ಅನ್ನುವಂಥ ಪ್ರಶ್ನೆಯಲ್ಲಿ ಬರುತ್ತೆ. ಈಗ ಈ ಒಬಾಟಾಬಾದ್ ಮೇಲೆ, ಪಾಕಿಸ್ತಾನದ ಒಬಾಟಾಬಾದ್ ಮೇಲೆ ದಾಳಿಯನ್ನು ಮಾಡಿದರು. ಯಾರು ಟ್ವಿನ್ ಟವರ್ ಹೊಡೆದಿದ್ನೋ ಅವನ ಮೇಲೆ ದಾಳಿಯನ್ನು ಮಾಡಲಾಯಿತು. ಪಾಕಿಸ್ತಾನದ ಒಳಹೊಕ್ಕು ಹೊಡೆದರು. ಯೋಗ್ಯವಾದದ್ದೇ, ಉಗ್ರನನ್ನು ಸಾಯಿಸಿದ್ದಾರೆ. ಆದರೆ ನೀವು ಇಷ್ಟು ದಾಳಿ ಮಾಡಿದ ವ್ಯಕ್ತಿಯನ್ನು ಪೀಸ್ ಪ್ರೈಸ್ಗೆ ಆಯ್ಕೆ ಮಾಡಿದ್ದೀರಿ ಅಂದರೆ ಯಾವ ಮಾನದಂಡದ ಮೇಲೆ ಮಾಡಿದ್ದೀರಿ ಅನ್ನುವಂಥ ಪ್ರಶ್ನೆ ಬರುತ್ತೆ. ಶಾಂತಿ ನೆಲೆಸಲಿಕ್ಕಾಗಿ ಇದನ್ನು ಮಾಡಿದ್ದೀರಾ, ಓಕೆ ಅನ್ನೋಣ. ಆದರೆ ನೀವು ಶಾಂತಿ ನೆಲೆಸಲಿಕ್ಕೆ ಮಾಡಿದ ದಾಳಿ ಯಾವಾಗ? ಮುಂದೆ ನೀವು ಅಧಿಕಾರಕ್ಕೆ ಬಂದ ಆದ ಮೇಲೆ, ಅದಕ್ಕಿಂತ ಮುಂಚಿನ ವರ್ಷದಲ್ಲ. ಈಗ ಈ ಡೊನಾಲ್ಡ್ ಟ್ರಂಪ್ಗೆ ಅವಕಾಶ ಕೊಡ್ತಾ ಇಲ್ಲದೆ ಇರೋದಕ್ಕೆ ಕಾರಣ ಏನು? ಯಾಕೆ ಅಂದರೆ ಕಳೆದ ವರ್ಷ 2024ರಲ್ಲಿ ಇವರು ಅಧ್ಯಕ್ಷರಾಗಿರಲಿಲ್ಲ ಅನ್ನುವಂಥ ಕಾರಣಕ್ಕೆ. ನೋಡಿ, ಮಜಾ ನೋಡಿ, ಈ ಒಬಾಮ ಇದ್ದಾರಲ್ಲ, ಈ ಒಬಾಮ ಅಧಿಕಾರದಲ್ಲಿದ್ದರೂ ಅಧಿಕಾರದಲ್ಲಿ ಇಲ್ಲದೆ ಹೋದರೂ ಅವರೇ ಯಾವತ್ತಿದ್ರೂ ಡಿಫ್ಯಾಕ್ಟೋ ಪ್ರೆಸಿಡೆಂಟ್ ಇದ್ದಂಗೆ ಅಮೆರಿಕಾದಲ್ಲಿ. ಯಾವಾಗ ಯಾವಾಗ ಡೆಮೊಕ್ರೆಟಿಕ್ ಪಕ್ಷ ಇರುತ್ತೋ ಅವಾಗೆಲ್ಲ ಅವರೇ ರಾಷ್ಟ್ರಾಧ್ಯಕ್ಷರು ಅಂತ. ಅವರ ಪತ್ನಿ ಮಿಚೆಲ್ ಒಬಾಮನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು, ಅದು ಸಾಧ್ಯ ಆಗಲಿಲ್ಲ. ಸಾಧ್ಯ ಆಗಲಿಲ್ಲ ಅಂದ ತಕ್ಷಣ ಮುಂದೆ ನಡೆದಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತಿದ್ದಾವೆ. ಇದ್ರ ಹಿಂದಿದ್ದಂಥ ಜೋ ಬೈಡನ್ನು ಗಾಳಿಗೆ ಶೇಕ್ ಹ್ಯಾಂಡ್ ಮಾಡ್ತಾಯಿದ್ರು. ಅವಾಗೂ ಕೂಡ ಈ ಬರಾಕ್ ಒಬಾಮಾನೇ ಅಲ್ಲಿ ಅಧ್ಯಕ್ಷರ ರೀತಿಯಲ್ಲಿ ಡಿಫ್ಯಾಕ್ಟೋ ಆಗಿ ಕೆಲಸ ಮಾಡ್ತಾಯಿದ್ರು. ಇದು ಅಮೆರಿಕೆಯಲ್ಲಿರೋ ವ್ಯವಸ್ಥೆ. DonaldTrump ಬಂದಾದ ಮೇಲೆ ಯಾವ ಬರಾಕ್ ಒಬಾಮನ ಪ್ರಭಾವಳಿ ಇದೆಯೋ ಅದನ್ನು ಕಡಿಮೆ ಮಾಡಬೇಕು ಮತ್ತು ಅವರಿಗೆ ಸರಿಸಾಟಿ ನಾನಲ್ಲ, ಅದಕ್ಕಿಂತ ಜಾಸ್ತಿ ಅಂತ ತಮ್ಮನ್ನು ತಾವು ಬಿಂಬಿಸ್ಕೋಬೇಕು ಅಂತ ಪ್ರಯತ್ನ ಮಾಡಿದರು. ಅದರ ಫಲಶ್ರುತಿಯಾಗಿ ಇವರಿಗೆ ನೊಬೆಲ್ ಪೀಸ್ ಪ್ರೈಸ್ನ ಹಪಹಪಿ ಶುರುವಾಯಿತು. ಹಾಗಾದರೆ ಇವು ಎಷ್ಟಿದಾವು ನೊಬೆಲ್ ಪೀಸ್ ಪ್ರೈಸ್ ಅನ್ನೋದಿದೆಯಲ್ಲ, ಒಟ್ಟು ನೊಬೆಲ್ ಪ್ರೈಸ್ ಎಷ್ಟಿದಾವು? ನೊಬೆಲ್ ಪ್ರೈಸ್ ಇರೋದು 5 ಇದಾವೆ. 4 ಸ್ವೀಡಿಷ್ ಸರ್ಕಾರದ ಮೂಲಕ ಅಲ್ಲಿ ಒಂದು ಕಮಿಟಿ ಮೂಲಕ ಕೊಡಲಾಗತ್ತೆ. ಯಾವುದ್ರ ಬಗ್ಗೆ? ಒಂದು ಫಿಸಿಕ್ಸ್ ಮೇಲೆ ಕೊಡಲಾಗ್ತದೆ, ಎರಡನೇದು ಕೆಮಿಸ್ಟ್ರಿನಲ್ಲಿ ಮಾಡುವಂಥ ಸೇವೆಗೆ ಕೊಡಲಾಗ್ತದೆ, ಮೂರನೇದು ಮೆಡಿಕಲ್ ಸೈನ್ಸಿಗೆ ಮಾಡಿದಂಥ ಸೇವೆಗೆ ಕೊಡಲಾಗತ್ತೆ, ನಾಲ್ಕನೇದು ಲಿಟ್ರೇಚರಿಗೆ ಕೊಡಲಾಗತ್ತೆ. Royal Swedish Academy of Sciences ಅಂತ ಇದೆ, ಅದು ಈ ಯಾರ್ಯಾರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡುತ್ತೆ. ಈ 4 ಸ್ವೀಡಿಷ್ಗೆ ಹೋಗಿ ಒಂದು ನಾರ್ವೆಗೆ ಯಾಕೆ ಬಂತು? ಯಾಕೆಂದರೆ ಮುಂಚೆ ಸ್ವೀಡನ್ ಮತ್ತು ನಾರ್ವೆ ಎರಡು ಅಕ್ಕಪಕ್ಕದ ದೇಶಗಳು, ಎರಡೂ ರಾಜರು ಪ್ರತ್ಯೇಕ ಆಗಿದ್ದರೂ ಕೂಡ, ಇಬ್ಬರ ಸಂವಿಧಾನ ಪ್ರತ್ಯೇಕ ಆಗಿದ್ದರೂ ಕೂಡ, ಸ್ವೀಡನ್ ಅನ್ನೋದು ದೊಡ್ಡ ರಾಷ್ಟ್ರ ಆಗಿದ್ದು, ಪ್ರಾಂತ್ಯ ಆಗಿದ್ದು, ನಾರ್ವೆ ಚಿಕ್ಕದಾಗಿರೋ ಸಂದರ್ಭದಲ್ಲಿ ಇಬ್ಬರು ಸೇರಿ ಒಂದು ಯುನೈಟೆಡ್ ಕಿಂಗ್ಡಮ್ ರೀತಿಯಲ್ಲಿ ಯೂನಿಯನ್ ಅಂತ ಮಾಡಿಕೊಂಡಿದ್ರು. ಹೀಗಾಗಿ 4 ಸ್ವೀಡನ್ ಮೂಲಕ ಕೊಡಲಾಗ್ತಾ ಇತ್ತು, ಸ್ವೀಡಿಷ್ ಮೂಲಕ. ಒಂದು ನಾರ್ವೆ ಕೊಡಲಿಕ್ಕೆ ಶುರು ಮಾಡ್ತು 1901ರಿಂದ. ಶುರು ಮಾಡಿದ್ಯಾರು ನಿಮಗೆ ಗೊತ್ತಿರೋ ಹಾಗೆ ಆಲ್ಫ್ರೆಡ್ ನೋಬೆಲ್ ಅನ್ನುವಂಥ ಒಬ್ಬ ಕೆಮಿಸ್ಟು ಇದನ್ನು ಶುರು ಮಾಡಿದರು. ನಾವು 8ನೇ 9ನೇ ಇದ್ದಾಗ ಈತನ ಬಗ್ಗೆ ಪಾಠ ಬರ್ತೈತಿ. ಏನಂದರೆ ಈತನ ತಮ್ಮನ ಸಾವಾಗ್ತದೆ, ಆತನ ಹೆಸರು ಲುಡ್ವಿಗ್ ಅಂತೇಳಿ. ಈ ಲುಡ್ವಿಗ್ನ ಸಾವಾದ ಸಂದರ್ಭದಲ್ಲಿ ಅವನ ಹೆಸರು ಲುಡ್ವಿಗ್ ನೋಬೆಲ್ ಅಂತ. ಇವ್ರ ಫ್ಯಾಮಿಲಿ ಬಿಸ್ನೆಸ್ ಏನಪ್ಪ ಅಂತಂದರೆ ಇವರು ಆರ್ಮ್ಸ್ ಆ್ಯಂಡ್ ಎಮಿಷನ್ಸ್ನ ಮಾರಾಟ ಮಾಡೋರು. ಇವರು ಗುಂಡು, ತುಪಾಕಿ, ಫಿರಂಗಿ, ಈತ ಆರ್ಮ್ಸಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ಸು. ಈ ಆಲ್ಫ್ರೆಡ್ ನೊಬೆಲ್ ಇದಾನಲ್ಲ, ಈತ ಒಬ್ಬ ಭಾಳ ದೊಡ್ಡ ವಿಜ್ಞಾನಿ. ಈತ 6 ಭಾಷೆಗಳಲ್ಲಿ ಪ್ರವೀಣ. ಆಮೇಲೆ ಈತನ ಬಳಿ ನೂರಾರು ಪೇಟೆಂಟ್ಗಳಿದ್ದು, ಅದ್ಭುತವಾದ ರಸಾಯನ ತಜ್ಞ ಈತ. ಈತನೇ ಡೈನಮೈಟನ್ನು ಕಂಡುಹಿಡಿದಿದ್ದು. ಈತನ ಮೇಲಿದ್ದಂಥ ಅತಿ ದೊಡ್ಡ ಆರೋಪ ಏನಪ್ಪ ಅಂತಂದರೆ, ಈತ ಜಗತ್ತಿನಲ್ಲಿ ಸಾವನ್ನು ಬೇಗ ಬರುವ ಹಾಗೆ ಮಾಡುವಂಥ, ಅಂದರೆ ಕ್ಷಣಾರ್ಧದಲ್ಲಿ ಲಕ್ಷಾಂತರ ಜನ ಸಾಯಲಿಕ್ಕೆ ಅನುಕೂಲ ಆಗುವಂಥ ರಸಾಯನವನ್ನು ಕಂಡುಹಿಡಿದಂಥ ವ್ಯಕ್ತಿ ಅಂತ ಈತನ ಮೇಲೆ ದೊಡ್ಡ ಆರೋಪ ಇತ್ತು. ಡೈನಮೈಟ್ ಕಂಡು ಹಿಡಿದವ್ ನೀವೇ ಅಂದಮೇಲೆ ನೀವು ಅಲ್ಲಿಗೆ ಆಲೋಚನೆ ಮಾಡಿ. ಈತನ ಸೋದರನ ಸಾವಾಗತ್ತೆ. ಸೋದರ ಸಾವಾದಾಗ ಕನ್ಫ್ಯೂಸ್ ಮಾಡಿಕೊಂಡು ಲುಡ್ವಿಗ್ ತೀರ್ಕೊಂಡಾಗ ಆಲ್ಫ್ರೆಡ್ ನೊಬೆಲ್ ತೀರ್ಕೊಂಡಿದ್ದಾನೆ ಅಂತ ಅಲ್ಲಿ ಮಾಧ್ಯಮಗಳು ಅನ್ಕೊಂಡ್ಬಿಡ್ತಾರೆ. ಆವಾಗ ಅನ್ಕೊಂಡು ಏನು ಮಾಡ್ತಾರೆ ಅಂದರೆ ಒಂದು ಸುದ್ದಿಯನ್ನು ಪ್ರಕಟಿಸ್ತಾರೆ, merchant of death is dead ಅಂತ. Merchant of death is dead, ಸಾವಿನ ವ್ಯಾಪಾರಿಯ ಸಾವು. ಮಾರನೇ ದಿವಸ ಪೇಪರ್ ನೋಡ್ತಾನೆ, ಈತನಿಗೆ ಗಾಬರಿ ಆಗಿಬಿಡುತ್ತೆ. ಏನು, ನನ್ನ ಸಾವಿನ ನಂತರ ಜನ ನನ್ನನ್ನೊಬ್ಬ ಸಾವಿನ ವ್ಯಾಪಾರಿ ಅಂತ ಕರೀತಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಹಾಗಾದರೆ ನಾನು ಬೇರೆ ಏನಾದರೂ ಮಾಡಬೇಕು ಅಂತ. ಈತ ಹುಟ್ಟಿದ್ದು 1833ರಲ್ಲಿ, ಸತ್ತದ್ದು 1896ರಲ್ಲಿ. ನನ್ನನ್ನು ಸಾವಿನ ವ್ಯಾಪಾರಿ ಅಂತ ಇದ್ದಾರೆ, ಕ್ಷಣಾರ್ಧದಲ್ಲಿ ಸಾವು ಕ್ಷಿಪ್ರವಾಗಿ ಹೇಗಾಗಬೇಕು ಅನ್ನೋದನ್ನು ಕಂಡಿಡಿದಂಥ ವ್ಯಕ್ತಿ ಈತ ಅಂತ ಈತನಿಗಿದ್ದಂಥ ಹೆಸರು ವಿಜ್ಞಾನಿ ಈತ, ರಸಾಯನಶಾಸ್ತ್ರಜ್ಞ ಅಂತ ಈತನಿಗಿದ್ದಂಥ ದೊಡ್ಡ ಹೆಸರು. ನನ್ನನ್ನು ಸಾವಿನ ವ್ಯಾಪಾರಿ ಅಂತ ಕರಿಬಾರ್ದು ಅಂದರೆ ಏನು ಮಾಡಬೇಕು ನಾನು ಅಂದರೆ, ಶಾಂತಿ ಪುರಸ್ಕಾರವನ್ನು ಶುರು ಮಾಡೋಣ. ಜಗತ್ತಿನಲ್ಲಿ ಶಾಂತಿಯನ್ನು ನೆಲೆಸಲಿಕ್ಕೆ ತನ್ನ ಇಡೀ ಆಸ್ತಿಯನ್ನು ಆಲ್ಫ್ರೆಡ್ ನೊಬೆಲ್ ಕೊಟ್ಟರು ಅನ್ನುವಂಥ ಒಂದು ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಈತ 1901ರಿಂದ ಇದನ್ನು ಪ್ರಾರಂಭ ಮಾಡ್ತಾನೆ. ಮಜಾ ಅಂದರೆ ಮೊದಲನೇ 4 ಏನಿದ್ದಾವೆ ಅದನ್ನು ಸ್ವೀಡಿಷ್ನಿಂದ ಕೊಡೋ ಹಾಗೆ ಮಾಡಿ, ಕೊನೆಯ ಒಂದೇನಿದೆ ಅದನ್ನು ನಾರ್ವೆಗೆ ಹಸ್ತಾಂತರ ಮಾಡ್ತಾನೆ. ಅದನ್ನು ನಾರ್ವೆ ಸರ್ಕಾರ ತೀರ್ಮಾನ ಮಾಡ್ತಾರೆ. ಅಲ್ಲಿ 5 ಜನ ಕಮಿಟಿ ಮೆಂಬರ್ ತೀರ್ಮಾನ ಮಾಡ್ತಾರೆ. ಮಜಾ ನೋಡಿ, ಮೊದಲನೇದಾಗಿ ಕೊಡ್ತಾ ಇರೋ ವ್ಯಕ್ತಿ ಒಬ್ಬ ಸಾವಿನ ವ್ಯಾಪಾರಿ. ಆತ ತನ್ನ ಹೆಸರನ್ನು ಸರಿಪಡಿಸ್ಕೊಳ್ಳೋಕ್ಕಾಗಿ ಮಾಡಿದಂಥ ಒಂದು ಮೋಡಸ್ ಆಪರಂಡಿ. ಅದಾದಮೇಲೆ ಕೊಡ್ತಾ ಇದ್ದದ್ದು ಯಾರಿಗೆ ಅಂತಂದರೆ, ಜಗತ್ತಿನಲ್ಲಿ ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ, ಪ್ರೊಪಗ್ಯಾಂಡ ಮಾಡಲಿಕ್ಕೆ ಡೀಪ್ ಸ್ಟೇಟ್ನವರು, ಶ್ರೀಮಂತರು, ಫೌಂಡೇಶನ್ಗಳು, ಹೇಗೆ Bill Gates foundation, Ford foundation ಇದೆಯಲ್ಲ, ಆ ಥರ ಫೌಂಡೇಶನ್ಗಳನ್ನು ಮಾಡಿಕೊಂಡು ತಮ್ಮ ತಮ್ಮ ಮೂಗಿನ ನೇರಕ್ಕೆ ತಮ್ಮ ಪ್ರೊಪಗ್ಯಾಂಡ ಏನಿದೆ ಅದನ್ನು ಯಾರು ಮಾಡ್ತಾರೋ ಅವ್ರಿಗೆ ಪ್ರಶಸ್ತಿ ಕೊಡುವಂಥ ಪ್ರಯತ್ನವನ್ನು ಮಾಡುವಂಥದ್ದು ನಡೀತಾ ಇತ್ತು. ಗಾಂಧಿಗೆ, ಮೋಹನ್ ದಾಸ್ ಗಾಂಧಿಗೆ ಕೂಡ 5 ಸಲ ನಾಮಿನೇಷನ್ ಆಗಿತ್ತು, 5 ಸಲ. ಮಜಾ ನೋಡಿ, ಸ್ವತಃ ಜೀಸಸ್ ಹೇಳಿಲ್ಲ ಒಂದು ಕಪಾಳ ಕೊಡಿದ್ರೆ ಇನ್ನೊಂದು ಕಪಾಳ ಕೊಡಿ ಅಂತ, ಆತ ಜೀಸಸ್ ಕೂಡ ಹೇಳಿಲ್ಲ, ಆದರೆ ಗಾಂಧಿ ಹೇಳಿದರು.
ಗಾಂಧಿ, ನಿಮ್ಮ ಮಹಿಳೆಯರ ಮೇಲೆ ಮುಸಲ್ಮಾನರು ಅತ್ಯಾಚಾರ ಮಾಡಿದರೆ ನೀವು ಅದನ್ನು ಸಹಿಸಬೇಕು, ಏಕೆಂದರೆ ನಾಳೆ ಆತ ಮನಃಪರಿವರ್ತನೆಯಾಗಿ ಮುಂದೆ ಇಂಥ ಕೆಲಸ ಮಾಡಬಾರ್ದು ಅಂತ ಮಾನಸಿಕವಾಗಿ ಆತ ಯೋಚನೆ ಪ್ರಾಯಶ್ಚಿತ್ತ ಪಡ್ತಾನೆ. ಆದ್ದರಿಂದ ನಿಮ್ಮ ಸೋದರಿಯರ ಮೇಲೆ, ನಿಮ್ಮ ಮಹಿಳೆಯರ ಮೇಲೆ ಅತ್ಯಾಚಾರ ಆದರೆ ಅತ್ಯಾಚಾರ ಆಗಲಿಕ್ಕೆ ಅವಕಾಶ ಮಾಡಿಕೊಡಿ, ಏಕೆಂದರೆ ನಾಳೆ ಅತ್ಯಾಚಾರ ಮಾಡಿದವನು ಪ್ರಾಯಶ್ಚಿತ್ತ ಪಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗತ್ತೆ. ಅವ್ರ ಮೇಲೆ ವಾಪಸ್ ಪ್ರತೀಕಾರ ಕೈಗೊಳ್ಳಬೇಡಿ, ಆತನಿಗೆ ಶಿಕ್ಷೆ ಕೊಡಬೇಡಿ ಅಂತ ಹೇಳಿದಂಥ ಮನುಷ್ಯ ಮೋಹನ್ ದಾಸ್ ಗಾಂಧಿ. ಅಷ್ಟೇ ಅಲ್ಲ, ಸತ್ಯದರ್ಶನ ಅಂತ ಆತನ ಪುಸ್ತಕದಲ್ಲಿ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತಲ್ಲಿ ತಾನು ಯುವತಿಯರನ್ನು, ತರುಣಿಯರನ್ನು ಬೆತ್ತಲೆ ತನ್ನ ಪಕ್ಕಕ್ಕೆ ಮಲಗಿಸ್ಕೋತಿದ್ದೆ, ಏಕೆಂದರೆ ನನ್ನ ಮೇಲೆ ನನಗೆ ನಿಗ್ರಹ ಇಲ್ಲಿ ಇದೆಯೋ ಇಲ್ವೋ ಅಂತ ನೋಡ್ಕೋಬೇಕಾಗಿತ್ತು ಅಂತ ಬರ್ಕೋತಾರೆ. ಇಂಥ ವ್ಯಕ್ತಿಗೆ ಐದೈದು ಸಲ ನೊಬೆಲ್ ಪೀಸ್ ಪ್ರೈಸ್ಗೆ ನಾಮಿನೇಷನ್ ಆಗಿರುತ್ತೆ. ಈಗ ಡೊನಾಲ್ಡ್ ಟ್ರಂಪ್ಗೆ ಆಗಿಲ್ಲ ಅಂತ ಬಾಯಿ ಬಡ್ಕೋತಾ ಇದ್ದಾರೆ. ಮಜಾ ನೋಡಿ, 1949ರವರೆಗೂ ಈ ರಕ್ಷಣಾ ಸಚಿವಾಲಯ ಅಂತಿದೆಯಲ್ಲ, ನಮ್ಮಲ್ಲಿ ರಾಜನಾಥ್ ಸಿಂಗ್ ಇದಾರಲ್ಲ, ಆ ಥರ ಜಗತ್ತಿನಾದ್ಯಂತ ಎಲ್ಲ ದೇಶದಲ್ಲೂ ರಕ್ಷಣಾ ಸಚಿವಾಲಯ ಇದ್ದಾವೆ. ಈ ರಕ್ಷಣಾ ಸಚಿವಾಲಯದ ಹೆಸರು ಯುದ್ಧ ಇಲಾಖೆ ಅಂತಿತ್ತು, ಡಿಪಾರ್ಟ್ಮೆಂಟ್ ಆಫ್ ವಾರ್ ಅಂತ, ಮಿನಿಸ್ಟ್ರಿ ಆಫ್ ವಾರ್ ಅಂತ ಕರಿತಾಯಿದ್ರು. ಅವಾಗ ಮೊದಲೇ ಜಾಗತಿಕ ಯುದ್ಧ, ಎರಡನೇ ಜಾಗತಿಕ ಯುದ್ಧ ನಡೀತಾ ಇತ್ತು. ಹೀಗಾಗಿ ಆ ಇಲಾಖೆಗೆ ಮಿನಿಸ್ಟ್ರಿ ಆಫ್ ವಾರ್ ಅಂತ ಹೆಸರಿಟ್ಟಿದ್ರು. ಅದು ತದನಂತರ 1949ರ ನಂತರ ಅದನ್ನು ಬದಲಾವಣೆ ಮಾಡಲಾಯಿತು. ಅದಾದಮೇಲೆ ರಕ್ಷಣಾ ಸಚಿವಾಲಯ ಅಂತ ಹೆಸರನ್ನು ಬದಲಿ ಮಾಡಿದರು ಅಮೆರಿಕಾದಲ್ಲಿ. ಆದರೆ ಈ DonaldTrump ಬಂದ ಮೇಲೆ ಮೊನ್ನೆ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿ ಸೆಪ್ಟೆಂಬರ್ 5ನೇ ತಾರೀಕಿಗೆ ಯಾವ ಇಲಾಖೆಗೆ ರಕ್ಷಣಾ ಇಲಾಖೆ ಅಂತಿದೆಯೋ ಆ ಇಲಾಖೆ ಹೆಸರನ್ನು ಮತ್ತೆ ವಾಪಸ್ಸು ಮಿನಿಸ್ಟ್ರಿ ಆಫ್ ವಾರ್ ಅಂತ ಚೇಂಜ್ ಮಾಡಿದ್ದಾರೆ. ಈತ ನನಗೆ ನೊಬೆಲ್ ಪೀಸ್ ಪ್ರೈಸ್ ಸಿಗಲಿ ಅಂತ ಹಪಹಪಿಸ್ತಾನೆ. ಈತ ರಾಷ್ಟ್ರಪತಿ ಆಗಲಿಕ್ಕೆ ನಾಲಾಯಕ್, ಪ್ರೆಸಿಡೆಂಟ್ ಆಫ್ ಅಮೇರಿಕಾ ಆಗಲಿಕ್ಕೆ ನಾಲಾಯಕ್ ಆಗಿರುವಂಥ ಒಬ್ಬ ವಂಚಕ ವ್ಯಾಪಾರಿ ತನಗೆ ಜಾಗತಿಕವಾಗಿ ಮನ್ನಣೆ ಸಿಗುವಂಥ ನೊಬೆಲ್ ಪೀಸ್ ಪ್ರೈಸ್ ಸಿಗಲಿ ಅಂತ ಆಶಿಸ್ತಾನೆ. ಇದು ಎಂಥ ವಿರೋಧಾಭಾಸ, ಎಂಥ ವಿಪರ್ಯಾಸ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.